KDP meeting ಮಾಡಬೇಕು ಅಂತ ಬರ್ತೀವಿ. ಈ ಥರ ರಾಂಗ್ ಆನ್ಸರ್ ಕೊಟ್ಬಿಟ್ಟು ಮೂಡ್ ಔಟ್ ಆಗಿಬಿಟ್ಟು KDP meeting ಬೇಡ, ಕ್ಯಾನ್ಸಲ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅನ್ಸುತ್ತೆ.
ಇಲ್ಲ ಸರ್, ಸಾರಿ ಸರ್.
ನಾವು ಎಷ್ಟು ಸಲ KDP ಮೀಟಿಂಗಲ್ಲಿ ಹೇಳ್ತೀವಿ, ಎಲ್ಲ ಕರೆಕ್ಟಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ನಾವು ಎಲ್ಲ ಇವಾಗ ಹೆಂಗಾಗೋಗ್ಬಿಟ್ಟಿದೆ ಅಂದರೆ, ನಿಮ್ಮ ಡ್ಯೂಟಿ ನಾವು ಮಾಡಬೇಕು, ನಮ್ಮ ಡ್ಯೂಟಿ ನೀವು ಮಾಡಬೇಕು, ಆ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು. ಈ ಥರ ಪರ್ಸೆಂಟೇಜ್ ಇವಾಗ ನಾನು ಅಂದ್ರೆ ಒಂದೊಂದೇ ಅದನ್ನ ನಾನು ಹೇಳ್ದೆ, ತಕ್ಕಂತ ಹೇಳಿದೆ ನಾನು. ಪರ್ಸೆಂಟೇಜ್ ಇದೆ, 10% ಆಗಿದೆ ಅಷ್ಟೇ, ನಿಮ್ದು ಹೆಂಗೆ ಅದು ಮಾಡ್ತೀರಾ ಅಂತ. ಈ ಥರ ಹಾಕಿದ್ರೆ ಇವಾಗ ಪೇಪರ್ ಅವರು ಇಲ್ಲೇ ಇದ್ದಾರೆ ನೋಡಿ, ಯಾರು ಇಲ್ಲ ಅನ್ಕೊಂಡೆ, ಇದ್ದಾರೆ ಒಬ್ಬರು. ಈಗೆಲ್ಲ ಗೊತ್ತಾದ್ರೆ ಮಾಹಿತಿ ಯಾವ ಥರ ನಮ್ಮ ಅಧಿಕಾರಿಗಳ ಮೇಲೆ ಯಾವ ಥರ, ನಮ್ಮ ಅಧಿಕಾರಿಗಳಿಗೆ ಏನಾದರೂ ಒಂದು ಅವಮಾನ ಆದರೆ ನಮಗೂ ಅವಮಾನ ಆದಂತೆ. ಎಲ್ಲ ದಯವಿಟ್ಟು ನೀವು ನೋಡ್ಕೋಬೇಕು.
ಇಲ್ಲ
ಇಲ್ಲ ಇವರು ಅಲ್ಲ ಆಫೀಸರ್ಸ್ ಎಲ್ಲ ಇರ್ತೀರ, ಅವ್ರು ಪ್ರಿಂಟ್ ಮಾಡಿ ಇಲ್ಲಿ ಕಳ್ಸ್ಕೊಟ್ಟು ಅವ್ರು ಗೊತ್ತಾಗೋದಿಲ್ಲ, ಅವ್ರು ಹೇಳಿರ್ತಾರೆ, ಅವ್ರು ಕಳ್ಸ್ಕೊಟ್ಬಿಟ್ಟಿರ್ತಾರೆ ಅಷ್ಟೇ. ನೆಕ್ಸ್ಟ್ ಹೋಗಿ ಇಲ್ಲಿ.
ಸರ್. ಸರ್, ನೆಕ್ಸ್ಟ್ ಅನುಸೂಚಿತ ಜಾತಿ ಮತ್ತು ಬುಡಕಟ್ಟು ಯೋಜನೆ ಸರ್. ಅದು 1 ಲಕ್ಷ ರಿಲೀಸ್ ಆಗಿದೆ ಸರ್, 1 ಲಕ್ಷ ಖರ್ಚಾಗಿದೆ ಸರ್.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಇಲ್ಲ, ಇವಾಗ 1 ಲಕ್ಷ ಬಿಡುಗಡೆ ಆಗಿದೆ, 1 ಲಕ್ಷ ಖರ್ಚಾಗಿದೆ, ಕರೆಕ್ಟಾ?
ಹೌದು ಸರ್. ಹೌದು ಸರ್.
ಬಂದು ವೆಚ್ಚ ಜೀರೋ, ಅದು ಬಿಡಿ, ಓಕೆ. ಖರ್ಚಾಗಿದೆ 0 0, 100%, ಇದು 100 ಅಂತ ಹಾಕ್ಬಿಟ್ಟಿದ್ದೀರಾ. ಇವಾಗ ಯಾರು ಇವ್ರು ಫಲಾನುಭವಿ? ಯಾರು, ಯಾವ ಊರವರು?
ಸರ್, ಇದೆ ಸರ್, ಕೊಡ್ತೀನಿ ಸರ್.
ಅಲ್ಲ, ಏನು ಕೊಟ್ಟಿದ್ದೀರಾ?
ಸರ್, ಕೃಷಿ ಯಂತ್ರೋಪಕರಣಗಳು ಸರ್.
ಅದು ಏನು,
ಅಂದ್ರೆ ಇವರು
ಚಾಪ್ ಕಟರ್ಸ್.
ಯಾವ ಬಗ್ಗೆ ಕೊಡ್ತೀರಿ?
ಇಲ್ಲ ಇಲ್ಲ ಇಲ್ಲ, ಅನುಸೂಚಿತ ಜಾತಿ ಮತ್ತು ಬುಡಕಟ್ಟು ಉಪಯೋಜನೆ ಅಂದ್ರೆ ಯಾರು?
ಜನಾಂಗ.
ಬುಡಕಟ್ಟು ಅಂದ್ರೆ ಏನು? ಬುಡಕಟ್ಟು ಜನಾಂಗನ ಯಾರು?
ಸರ್, ಇದರಲ್ಲಿ SCP ಮತ್ತು TSP ಎರಡು ಬರುತ್ತೆ ಸರ್, ಸಬ್ಹೆಡ್ಸ್ ಎರಡು ಬರುತ್ತೆ ಸರ್ ಇದರಲ್ಲಿ. ಇದರಲ್ಲಿ ಈಗ ನಮಗೆ ಅನುಸೂಚಿತ ಜಾತಿಗೆ ಅಂದ್ರೆ SCP ಮಾತ್ರ ರಿಲೀಸ್ ಆಗಿದೆ ಸರ್ 1 ಲಕ್ಷ. ಮತ್ತು ಬುಡಕಟ್ಟು ಜನಾಂಗದ್ದು TSP ಇನ್ನೂ ರಿಲೀಸ್ ಆಗಿಲ್ಲ ಸರ್. ಈಗ
ಈಗ ಬುಡಕಟ್ಟು ಜನಾಂಗ ಅಂದ್ರೆ ಯಾರು?
TSP sir, tribal sub tribal sub ST sir.
ST ಬರುತ್ತೆ, ST.
ಅದು ನೀವ್ ಹೇಳ್ಬೇಕು, ನಮ್ಗೆ ಗೊತ್ತಿರಿ, ನಮ್ಗೆಲ್ಲ ಗೊತ್ತಿರಿ.
ST sir.
ಅಲೆಮಾರಿ ಬುಡಕಟ್ಟು ಸಮಾಜದಲ್ಲಿ 59 ಜಾತಿಗಳಿರೋದು ಗೊತ್ತು, ಪ್ರತಿಯೊಂದು ಜಾತಿ ಹೆಸರು ಗೊತ್ತು ನನಗೆ, ನನಗೆಲ್ಲ ಗೊತ್ತಿದೆ. 59 ಇದ್ದಾರೆ, 49 ಇತ್ತು, ಪ್ಲಸ್ 10 ಆಗಿದೆ, 59 ಗೊತ್ತಿದೆ ನನಗೆ. ಅಂದ್ರೆ ಇವ್ರು ಯಾರು ಅಂದ್ರೆ ನೀವು ಹೇಳ್ಬೇಕಲ್ಲ, ಇಂಥವ್ರು ಅಂತ ಹೇಳ್ಬೇಕಲ್ಲ.
ಅದು TSP ಇನ್ನೂ ಅಮೌಂಟ್ ಬಂದ್ರೆ ಅದು ಇದು ಮಾಡ್ತೀವಿ ಸರ್.
ಓಕೆ.
ಇದು 1 ಲಕ್ಷ ಮಾತ್ರ ಕೃಷಿ ಯಂತ್ರ ಚಾಪ್ ಕಟರ್ಸ್ ಮತ್ತು ಸ್ಪ್ರೇಯರ್ಸ್ ಕೊಟ್ಟಿದೆ ಸರ್. ಅದು ಲಿಸ್ಟ್ ಕೊಟ್ಟಿದೆ ಸರ್.
ಯಾರಿಗೆ, ಯಾವ ತಾಲೂಕು, ಯಾವ ಊರಿಗೆ?
ಇದೆ ಸರ್, ಆನ್ಲೈನ್ ಕೋಲಾರ ಸರ್.
ಬೇಕಂದ್ರೆ KTP meeting ನಾಳೆ ಬೆಳಗ್ಗೆ ಇದೆ, ಇವತ್ತು ನೈಟ್ ಆದ್ರೂ ನೀವು ಮನೆಗೆ ತಗೊಂಡೋಗಿ ಚೆಕ್ ಮಾಡ್ಕೋಬೇಕು, ಕರೆಕ್ಟ್ ಆಗಿದೆಯಾ ಏನು ಇಲ್ವಾ, ಏನು ಪರ್ಸೆಂಟೇಜ್ ಕರೆಕ್ಟ್ ಆಗಿದ್ರೆ ಒಂದು ಮಾಡಿಕೊಂಡು ಡಿಫ್ರೆನ್ಸ್ ಏನಾದ್ರು ಇದ್ರೆ ಅದನ್ನ ಚೇಂಜ್ ಮಾಡ್ಕೊಂಡು ನೀವು ತರಬೇಕು. ಇಲ್ಲ ನೀವು ಇಲ್ಲಿ ತಾಲೂಕ್ ಪಂಚಾಯತ್ ಕಳ್ಸಕ್ ಮುಂಚೆನೆ ನೀವು ಒಂದ್ಸಲಿ ಅದನ್ನ ಚೆಕ್ ಮಾಡ್ಕೋಬೇಕು, ಚೆಕ್ ಮಾಡ್ಕೊಂಡು ಕಳ್ಸ್ಬೇಕು.
ಇಲ್ಲ ಸರ್,
ಇವಾಗ ನೋಡಿ ಇಲ್ಲಿ ಕೊಟ್ಟಿರೋದು ಏನು ಅರ್ಥ ಆಗಲ್ಲ ಇದು.
ಇಲ್ಲ ಸರ್, ಈಗ ತಾವು ಹೇಳ್ದಂಗೆ ಈ ಥರ ಚೇಂಜ್ ಮಾಡಿ ನೆಕ್ಸ್ಟ್ ಫಾರ್ಮ್ಯಾಟ್ಸ್ ಅಲ್ಲಿ ಕೊಡ್ತೀವಿ ಸರ್. ಸರ್, ಇದು ಕೇಂದ್ರ ವಲಯ ಸರ್. ಇದು ಸೇಮ್ ಸ್ಕೀಮ್ ಸರ್. ಅಮೌಂಟ್ ಮಾತ್ರ ಕೇಂದ್ರ ಪುರಸ್ಕೃತ.